KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ಇವತ್ತು ನಾನು ಹುದಿಕೇರಿ ಪಟ್ಟಣಕ್ಕೆ ಬಂದಿದ್ದೀನಿ. ಇಲ್ಲಿ ಸುಮಾರು 42 ದಿನಗಳ ಕಾಲ ಇಲ್ಲಿಯ ಕ್ರೀಡಾಭಿಮಾನಿಗಳಿಗೆ ಒಳ್ಳೆಯ ರೀತಿಯ ಒಂದು ಸ್ಪೋರ್ಟ್ಸನ್ನು ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಚೆಕ್ಕೇರ ಕ್ರಿಕೆಟ್ ಕಪ್ 2025. ನೋಡಿ, ನನ್ನ ಹಿಂಭಾಗದಲ್ಲಿ ಇರ್ತಕ್ಕಂಥ ಒಳ್ಳೆಯ ಒಂದು ಫೀಲ್ಡ್ನಲ್ಲಿ ಸುಮಾರು 281 ತಂಡಗಳು ಈ ಆಟವನ್ನು ಆಡ್ತಾ ಇದೆ. ಇವತ್ತು ಇನಾಗ್ರೇಷನ್ ಇದೆ. ಇಲ್ಲಿ ತಾವೇನು ನೋಡ್ತಿರ್ಬೋದು, ನನ್ನ ಬಲಭಾಗದಲ್ಲಿ ಅಂಜಿಕೇರಿ ನಾಡ್ ತಕ್ಕರ ಮುಖ್ಯಸ್ಥರ ಇಲ್ಲಿ ನೇಮ್ ಪ್ಲೇಟ್ಗಳನ್ನು ಹಾಕಿದ್ದಾರೆ. ಯಾರ್ಯಾರು ಅಂಥ ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ ಅನ್ನೋದನ್ನು ಕೂಡ ಹಾಕಿದ್ದಾರೆ. ಇದೊಂದು ವಿಶೇಷವಾಗಿ ಗಮನ ಸೆಳೀತಾ ಇದೆ. ಇದು ಎಂಟ್ರೆನ್ಸ್ನ ಬಲಭಾಗದಲ್ಲಿದೆ. ಇನ್ನು ಈ ಕಡೆ ತಾವು ನೋಡೋದಾದರೆ ಚೆಕ್ಕೇರ ಒಕ್ಕಡ ಏನು ಮನೆಯವರಿದ್ದರು, ಅವರು ಏನು ಅಚೀವ್ಮೆಂಟ್ ಮಾಡಿದರು, ಅವ್ರನ್ನ ಕೂಡ ಇಲ್ಲಿ ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವೇದಿಕೆ ಕೂಡ ಭಾರಿ ಅಂದವಾಗಿ, ಭಾರಿ ಅರ್ಥಗರ್ಭಿತವಾಗಿ ನಿರ್ಮಾಣ ಮಾಡಿದ್ದಾರೆ. ಹುದಿಕೇರಿ ಈ ಒಂದು ಶಾಲಾ ಮೈದಾನವನ್ನು ಅತ್ಯಂತ ಯಶಸ್ವಿಯಾಗಿ, ಭಾರಿ ಅರ್ಥಪೂರ್ಣವಾಗಿ ಕ್ರೀಡೆಗೆ ಬೇಕಾದಂಥ ವ್ಯವಸ್ಥೆ ರೀತಿಯಲ್ಲಿ ಇಲ್ಲಿಯ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣ ಸುಮಾರು 50 ಲಕ್ಷ ಅನುದಾನವನ್ನು ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಚೆಕ್ಕೇರ ಕಪ್ ಈಗ ಮೊದಲ ಬಾರಿ ಆಗ್ತಾ ಇದೆ. ಈ ಹಿಂದೆ 2002ರಲ್ಲಿ ಇದೇ ಒಂದು ಮೈದಾನದಲ್ಲಿ ಹಾಕಿ ಕ್ರೀಡೆಯನ್ನು ಕೂಡ ಆಯೋಜಿಸುವ ಮೂಲಕ ಚೆಕ್ಕೇರ ಕುಟುಂಬ ಯಶಸ್ಸನ್ನು ಸಾಧಿಸಿತು. ಈಗ ಅದೇ ಕುಟುಂಬಸ್ಥರ ಯುವಕರು ಇವತ್ತು ಕ್ರಿಕೆಟ್ ಪಂದ್ಯಾವಳಿಯನ್ನು 23ನೇ ವರ್ಷದ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ಎಲ್ಲವೂ ಕೂಡ ನಾನು ತೋರಿಸ್ತೀನಿ, ಬನ್ನಿ. ಈ ಒಂದು ಮೈದಾನ ಒಳಗಡೆ ಪ್ರವೇಶಿಸ್ತೀನಿ, ಗಣ್ಯರನ್ನ ಕೂಡ ನಾನು ಮಾತಾಡಿಸ್ತೀನಿ.
ಚೆಕ್ಕೇರ ಒಕ್ಕ ಹಾಕಿ ಕಳಿ ನಮ್ಮೆನ ಭಾರಿ ಯಶಸ್ಸಾಯ್ತು ಮಾಡಿಸಿ. ಅಂದು ಕೂಡಿ ಅಚ್ಚಿಗೆ ನಂಗೆ ಭಾರಿ ஒரு ಆಡಂಬರ ಇಲ್ಲತ್ತೆ ஒரு ಸಾಂಸ್ಕೃತಿಕವಾಯ್ತು ಆಚರಿಸಿಟ್ಟು ಬಾತು. ಅಂದನೆ ಈ ಕುರಿಯು ನಂಗೆ ಈ ಕ್ರಿಕೆಟ್ ಗಳಿಲಿ ಎಟ್ಟುಕಲ ಚಾಂಪಿಯನ್ ಆಯ್ತು. ಇಪ್ಪಾಗ ನಂಗಳು ஒரு ಆಯೋಜನೆ ಮಾಡೋ ಹಾಗ ನಂಗಡ ಮನಸ್ಸು ಬಂತು. ಇದಕ್ಕ ಇದಕ್ಕೆ ಸಾಕ್ಷಿ ಆಯ್ತು ನಂಗೆ ಇಂದು ಉದ್ಘಾಟನೆ ಮಾಡಿನುಂಡು. ಅಲ್ಲತ್ತೆ ಈ ನಂಗಡ ಈ ಕ್ರಿಕೆಟ್ കളി നമ്മെ ಬರೀ കളിക്ക് ಸೀಮಿತ ಅಲ್ಲತ್ತೆ, ಸಾಹಿತ್ಯಕ್ಕೂ ಅಚ್ಚಿಗೆ ಕೂಡು ಕೊಡ್ಪ ನಿಟ್ಲು ನಂಗ ஒரு ಎಳ್ತು ಪೈ ಪೊಟ್ಟು ಬಿಸಿದಿತ್ತು. ಅದತ್ಲು ஒரு ಸುಮಾರು ಕನಪಟ್ಟಂಗ ஒரு 12 ಜನ ಭಾರಿ ಛಾಯೋಡೆ ಎಳ್ದಿತ್ತು. ಆಚೆಂಗಿ ಈ ಪೆನಲ್ ಎಳ್ತು ಬಂದದ್ದು ಚೆನ್ನ ಕಮ್ಮಿ ಆಚಿಂದಪ್ಪ. ಅದೇ ವಾಟ್ಸಪ್ಲ ಆಯ್ತು ನಂಗೆ ಇದು ಸುಮಾರು ಬಂದ್ರು ಹೋಗಿತ್ತು. ಆಚೆಂಗಿ ನಂಗೆ ಇಂದು ನಂಗೆ ಚೆಕ್ಕೇರ ಒಕ್ಕಡ ஒரு ಪೆರ್ಮೆ ಅನ್ಸಂಗಿ ಬೊಲ್ತ ಪೇಪರ್ಲು ಪೆನ್ನಲ್ಲಿ ಎಳ್ದುವಂಥ ஒரு ಪ್ರಯತ್ನ ನಂಗೆ ಪಟ್ಟದು ಭಾರಿ ஒரு ಪೆರ್ಮೆ ನಾನು ಜ್ಞಾನ ಮಾಡಿ. ಅಂದರೆ ಅಂಗಡತ್ಲು ಸುಮಾರು ನನ್ನೆಲ್ಲ ಒಪಿನಿಯನ್ ಬಂದಿತ್ತು. ಅಂಚಂಗಿ ಇದನ್ನ ಎಂದನೆ ಮಿಂಜಕ್ಕೆ ನಡ್ಕೊಂಡು ಪೋಲು ನನ್ನಿಡು. ಅದತ್ರ ಸುಮಾರು ಆಳು ಸುಮಾರು ತರತ್ರ ಅಭಿಪ್ರಾಯ ಇಟ್ಟಿತ್ತು.
ಐಂಗಡ ಅಭಿಪ್ರಾಯത്തിൽ ಈ ಕಾಲ ಕಾಲ ಓಡಿ ಬೋರೆ ಬೋರೆ ಪರಂಬುಲು ಮಾಡೋಂಗಿಂಜ ಎಲ್ಲ ಕೂಡಿ ಒರೇ ಪರಂಬುಲು ಚಾಯೋಡೆ ಅದನ್ನ ಸಮತಟ್ಟು ಮಾಡಿತ್ತು ಅಲ್ಲೇ ಕಲ್ಪಿಟ್ಟಕ್ಕ ನಲ್ಲದು ಅಂತ ಐಂಗಡ ಅಭಿಪ್ರಾಯ ಉಂಡು. ಅಂದನೆ ಈ ಕಲ್ಪ ಮಕ್ಕಕ್ಕೆ ಪೂಡು ಕೊಡ್ಪನಕ್ಕೆ ಒತ್ತಾಸೆ ಕೊಡ್ಕೊಡು. ಅಂದನೆ ಐಂಗಡ ಚೆನ್ನಂಗ್ ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡು. ಕ್ರಿಕೆಟ್ ಅಕಾಡೆಮಿ ಆಚಿಕೆ ಅದನ್ನು ಮುತುವರ್ಜಿ ಇಡೋಂಜಿ ಬಾರೆ ஒரு ಟ್ರಸ್ಟ್ ಮಾಡಿತ್ತು ಆಂಡ ರೂಪತ್ತು ಅದನ್ನ ಮುಂದುವರ್ಸಿಡು ಸುಮಾರು ಅಭಿಪ್ರಾಯ ಉಂಟು. ಅಂದನಾಯ್ತು ನಾನು ಕ್ರಿಕೆಟ್ ಅಕಾಡೆಮಿರ ಅಧ್ಯಕ್ಷ ஒரு ಸಲಹೆ ಅಂಡಿട്ടുള്ള. ಐಂಗಡ ಎഴുത്ത് ರೂಪത്ത് ಬಂದಂತನ ನಂಗೆ ಎಂತೆಂಗೆ ஒரு ಪ್ರಯತ್ನ ಪಟ್ಟಿದ್ದು ಇಂಜ ಮಾಡೋಲ್ಲ ಅಂದ್ರೆ ಜ್ಞಾನ ಮಾಡೋಡು. ಎನೆಂಗಿರಡು ನಂಗಡ ಈ ಕಳಿನಮ್ಮೆ ಬಾರಿ ಯಶಸ್ವಿ ಆಯ್ತು ನಡ್ತೋಕು ನಿಗಳೆಲ್ಲರನ್ನೂ ಬೋಡಿಯಂಡು ನಾನು ಈ ತಕ್ಕರ ನಿಟ್ಟಿಡು. ಎಲ್ಲರಿಗೂ ನಲ್ಲದಾಡು.
ಇಕ್ಕರೆ ಉಳ್ಳ ಗಣ್ಯ ವ್ಯಕ್ತಿಗಳೇ, ಇಕ್ಕಾಯ್ತು ನಂಗಡ ಶಾಸಕಾಂಗ ನಿರ್ಗಮನ ಮಾಡಿತ್ತು ಇಲ್ಲಿಂಜ ಐಂಗಕ್ಕೂ ನಾನು ಕೇಟಂಡು. ಅಂದನೆ ಇಲ್ಲಿ ಬಂತು ಉಳ್ಳಂತ ನಾಡ ಪೆರಿಯಂಗಳೇ, ಅಳಿಯಂಗಳೇ, ಮಾಧ್ಯಮ ಮಿತ್ರರಂಗಳೇ, ಬಾರಿ ಖುಷಿಯಾನಂತ ದಿನ. ಕಾರಣ ಇಚ್ಚಕ್ಕೆ ನಾನು ಪುಟ್ನ ಊರು ಮಿಡ್ಲ್ ಸ್ಕೂಲ್ ಗ್ರೌಂಡ್ ಕಳಚ ಗ್ರೌಂಡ್. ಈ ಚೆಕ್ಕೇರ ಒಕ್ಕಕಾರ ಕ್ರಿಕೆಟ್ ಪಿಂಜ ಹಾಕಿ ಕಳಿನಮ್ಮೆ ಮಾಡಿತ್ತು. ಈ ಗ್ರೌಂಡ್ ದಂಡು middle school, high school ground ಪಾವನ ಆಚಿಂದು ಈ ಚೆಕ್ಕೇರ ಒಕ್ಕಕಾರಕ್ಕೆ ನಾನು ಬಾರಿ ಚಿರಋಣಿ ಆಯ್ತುಳ. ಅಂದನೆ ತಕ್ಪರಿ ಒಂದು ಎಣ್ಣಿಚಿ ಒಂದು ಒಂದೊಂದನೇ ಇಲ್ಲ ಕಾಂಬ ನಿಂಗೆ ಗೊತ್ತುಂಡು. ಇಕ್ಕ ಕೊಡಗಲು ಇಲ್ಲಿ ನೋಡ್ಚಂಗಿಯೋ ಬರೀ ಕಳಿನಮ್ಮೆರ ಸುಗ್ಗಿ. ஒரு ಬರೀಲ್ ಕ್ರಿಕೆಟ್, ஒரு ಬರೀಲ್ hockey, tug of war, ಪಿಂಜ ವಾಲಿಬಾಲ್, ಇನ್ನನೆ ಬೊರೆ ಬೊರೆ ಕಳಿ ಕಲ್ಚಂಡೆ ಉಂಡು. ಓ ಟೈಮ್ಲ್ ಇಂಜತ್ ಇಂಡಿಯಾ ಅಣಿಚಂಗೆ ಬರೀ ಇಂಜಿನಿಯರ್ಸ್ ಒಳ, ಡಾಕ್ಟರ್ಸ್ ಒಳ ಪ್ರೊಡ್ಯೂಸ್ ಮಾಡುವಂಥ ನೇಷನ್ ಅಂದು. ಬಟ್ ಇಕ್ಕ ಇದನ್ನ ಅಲ್ಲಗಳ್ದಿತ್ತು ಇಂಥ ಗ್ರಾಮೀಣ ಕೂಟತ್ತ ದಾರೆ ಪ್ರತಿಭೆ ಪೊರಮೆ ಬಾತೆಂಗಿಯೋ ಅವ ಡಿಸ್ಟ್ರಿಕ್ಟ್ ಲೆವೆಲ್ ಆಡು, state level, international level, national level ಕಳ್ಚತೆಂಗಿಯೋ ಅಲ್ಲಿಕೆತ್ನೆ ಸಪೋರ್ಟ್ ಮಾಡೋದನ್ನೇ ನಂಗಡ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಉಂಡು. ಆನಗುಂಡು ಇಕ್ಕ ಕಲೆ ಇದನ್ನ ಯುಟಿಲೈಸ್ ಮಾಡಿ ಉಂಡು ಅಂತ ನಾನು ಕೇಟವಿ ನಿಂಗಳೆಲ್ಲ. ಅಂದನೆ ಚೆಕ್ಕೇರ ಒಕ್ಕಕಾರ ದಾಖಲೆರ ಟೀಮ್ ರಿಜಿಸ್ಟ್ರೇಷನ್ ಮಾಡಿಂಡಿತ್ತು. ಆಮಕ್ಕ 281, ಪೊಮ್ಮಕ್ಕ 64 ಕಂಬ, ಇಚ್ಚಕ್ಕ 64, 64 ಟೀಮ್ಕಾರ ರಿಜಿಸ್ಟ್ರೇಷನ್ ಮಾಡಿಂಡಿತ್ತು. ಚಾಯ್ತೆ ಕಳಿಕಡು 19ನೇ ತಾರೀಕೆತ್ನೆ ಕಳಿನಮ್ಮೆ ಆಪ, ಕ್ರಿಕೆಟ್ ಕಳಿನಮ್ಮೆ. ಚೆಕ್ಕಡ ಒಕ್ಕಕಾರ ಅದಂಗೆಲ್ಲ ಚಾಯ್ತೆ ಪ್ರಿಪೇರ್ ಆಯ್ತುಳ್ಳೀರ. ಈ ನಿಂಗ ನಡ್ತಂತ ಈ ಕಳಿನಮ್ಮೆಕ್ ಆ ನಂಗಡ ದೇವನು ದೇವತೆಯ ಮಾತೆ ಕಾವೇರಿ, ಇಗ್ಗುತಪ್ಪು, ನಿಂಗಡ ಒಕ್ಕಡ ಕಾರಣ, ಚೆಕ್ಕೆರಂಗಡ ಕಾರಣ, ಊರ ಮಹಾದೇವ, ಅಜ್ಜಪ್ಪ ಎಲ್ಲ ಸಪೋರ್ಟ್ ಮಾಡಿತ್ತು. ಆ ದೇವಡ ಆಶೀರ್ವಾದ ಬೋಡಿಯಂಡು ದಂಡ್ ತಕ್ಕನ ನಿಪ್ಚುಡಿ.
ಕ್ರಿಕೆಟ್ ಇಂದು 251 ಟೀಮ್ ದಾಖಲೆ ಮಾಡಿತ್ತು. I think it definitely ಅದು ಗಿನ್ನಿಸ್ ರೆಕಾರ್ಡ್. ಅದು ಗೊತ್ತುಂಡೋ ಗೊತ್ತಿಲ್ಲ, ಗೊತ್ತಿಲ್ಲ, ಬಟ್ ಅದಕ್ಕೆ ಒಂದು ಪ್ರೊಸೀಜರ್ ಉಂಡು. ದಯವಿಟ್ಟು ಅದನ್ನು ಫಾಲೋ ಮಾಡಿಂಡು ರೆಕಾರ್ಡ್ಸ್ ಬೆಚ್ಚಂಡು ಐಂಗ್ಲ ಮಾಡ್ಚಂಗಿ ಪನ್ನೊಂದು ಅಣ್ಣದಕ್ಕೆ ಕೊಂಡಿಯೋಳ ದಿನೇಶ್ ರೈಂಗ್ರ ಪಕ್ಕಂಡ ಇದು ಉಂಡು. ಡೀಟೇಲ್ಸ್ ಎಡ್ತಂಡು ನಿಂಗ ರಿಜಿಸ್ಟರ್ ಮಾಡ್ಚಂಗಿ. ಈ ಚೆಕ್ಕೇರ ಒಕ್ಕ first, it will be the first family to have registered Guinness record. ಅದನ್ನು ಮಾಡಿ ಕೇಟ್ವಿ. ಬಾರಿ ಚಾಯ್ತೆ ಅರೇಂಜ್ ಮಾಡೋಂಡು ನಂಗೆ ಇಚ್ಚ ಕಾಲಸಿ ನಾನು ನೋಟಿನ ಬಂದನುಳ ஒரு ಕ್ರಿಕೆಟ್ ನಮ್ಮೆ ಹಾಕಿ ನಮ್ಮೆ ಮಾಡೋದು ஒரு ಚೆರಿಯ ವಿಷಯ ಅಲ್ಲ. ಅದಕ್ಕೆ ತುಂಬ ಶ್ರಮ ಪಡೋಂಡು ನಿಂಗ ಎಲ್ಲ ಕೂಡಿತ್ತು ಇಚ್ಚಕ್ಕೆ ஒரு 15-20 ಡೇಸ್ ಇಚ್ಚಕ್ಕೆ ಟೀಮ್ಸ್ ಎಲ್ಲ ಕಲ್ಚಿಡಿತ್ತು ಮಾಡಿರ. ನಿಮಗೆಲ್ಲ ನಲ್ಲದಾಡನ್ ಕೇಪಿ. ಎಲ್ಲ ಟೀಮ್ಸ್ ನಲ್ಲ spirit of the ಗೇಮ್ಸ್ನ ಹೈಯತ್ ಬಿಚ್ಚೋಳಿ. ಗೆಲ್ಲೋದು ಚೊಪ್ಪದಿತ್ತೆ ಇಪ್ಪ, but let the spirit of the game continue. ಎಲ್ಲ ರೀತಿಯಲ್ಲಿ ನಲ್ಲದಾಡು. ಹಾಕಿ 25 ಕಾಲ ನಡ್ಜನ್ ಬಂತು, ಇದೇ ಕ್ರಿಕೆಟ್ 23 ಕಾಲ. ಅಂಡ್ ಅರ್ಥ ಎಂತ ಅನ್ಸಂಗಿ ಅದು ನಾವು ನಡ್ತಿಂಡು ಪೋಪಕ್ಕೆ ಇದೊರು ஒரு ಟ್ರೆಡಿಷನ್ ನಡ್ತೊಕೊಳ್ಳಂಗೈತು. ಅದಕ್ಕೆ ಬೈಯತ್ತು ಸುಮಾರು ಜನ ಸಪೋರ್ಟ್ ಮಾಡಿ ಉಂಡು ಅನ್ನೋದು ಬಾರಿ ಕ್ಲಿಯರ್ ಇತ್ತು ಕಂಡ ಉಂಡು. ಅದ್ರಲ್ಲಿ ನಾಡ್ದು ஒரு ಚೆರಿಯ ಕಾಣಿಕೆ. I will also continue to do whatever I can support ಮಾಡಿ ಬಪ್ಪಿ, ಅಕಾಡೆಮಿ ಆಡು ಎಲ್ಲ ರೀತಿಲೂ ಮಾಡಿನ ಬಪ್ಪ. So let the tradition continue. ಇದೇ ರೀತಿಲಿ ಕ್ರಿಕೆಟ್ ನಂಗೆ ಮಿಂಜ ಬರೀ ಟೆನ್ನಿಸ್ ಬಾಲ್ ನೋಟಿನ ಬಾತು. ಲಾಸ್ಟ್ ஒரு 2-3 ಇಯರ್ಸ್ ಇಂಜ ನಾನು ಭಾರಿ ಶ್ರಮ ಪಟ್ಟಿದ್ದು ನಂಗೆ from the academy Carson ಕೂಡ ಕೂಡಿಯಂಡು ನಂಗೆ ಲೆದರ್ ಬಾಲ್ನ ಶುರು ಮಾಡಿಸಿ, ಇಂಟರ್ ಕೊಡವ ಸಮಾಜ ಲೆದರ್ ಬಾಲ್ ಮಾಡಿಸಿ ದಂಡು ಎಡಿಷನ್ ಕಂಪ್ಲೀಟ್ ಮಾಡಿತ್ತು. ಅದೇ ರೀತಿಲಿ ಬಾರೆ ರೀತಿಲೂ ಲೆದರ್ ಬಾಲ್ ಕ್ರಿಕೆಟ್ಗೂ ನಂಗೆ ಪ್ರೋತ್ಸಾಹ ಕೊಡ್ತಾನೆ ಬಂದನುಂಡು. ಸೊ ಬೇಸಿಕಲಿ ಇದು ஒரு ಕಳಿ ನಮ್ಮೆ ಅಲ್ಲತ್ತೆ, ನಂಗಡ ಕೊಡಗರ ಕ್ರಿಕೆಟ್ ಪಿಂಜ ಹಾಕಿ ಅಭಿಮಾನಿ ಎಲ್ಲರಿಗೂ ಮಿಂಜಕ್ಕೆ ಬರೋಣ ಅನ್ನೋ ஒரு ಉದ್ದೇಶ ನಂಗಕ್ಕೆ. ಇದನ್ನು ತಕ್ಕಂಡಿತ್ತು ನಾನು ನನ್ನ ಕತೆ ಮುಚ್ಚಿಡಿ. Thank you.
ಹೇಳ್ತೀರಾ, ಪೊಮ್ಮಕ್ಕಳು ಬಂದಿರಾ, ನಿಂಗಕ್ಕೆಲ್ಲರಿಗೂ ನಾಡ ಹೃದಯಪೂರ್ವಕ ವಂದನೆ. ಚೆಕ್ಕೇರವು ನಾಕು ಬಾರಿ ದೂರಲ್ಲ. ನನಗಂಚಂಗಿ ನಾಡ ಮಾಯಿ ಮಲ್ಚಿರಲ್ಲಿಗೆ ಮಂಗಲಾಯಿ ಚೆಕ್ಕೇರಲ್ಲಿಂಜ ಸರೋಜ ಒಂದು ಇಂದು ಐಂಕ್ ಬೊಪ್ಪಕ ಇಂತ್ಲೆ ಚೆನ್ನ ಐಂಕ್ ಚೆನ್ನ ಪ್ರಾಬ್ಲಮ್ ನಾಗುಂಡು. ಆಚೆಂಗು ಐಂಗ ನಲ್ಲ ವಿಶೇಷ ಐಚಿತ್ತು ಚೆಕ್ಕೇರ ಇಂಗ ಟೂರ್ನಮೆಂಟ್ ಚಾಯ್ಲ್ ನಡ್ತಿ ತರಡು ನೀಂಡು.
ಚೆಕ್ಕೇರ ಐಂಗ ಸ್ಪೋರ್ಟ್ಸ್ ಅಣ್ಚೆಂಗಿ ಬಾರಿ ಖುಷಿ ಐಂಕ್. ಇದೇ ಚೆಕ್ಕೇರ ಐಂಗ ದಂಡಾಯತ್ ಹಾಕಿ ನಮ್ಮೆನ ಬಾರಿ ಚಾಯ್ಲ್ ನಿಷ್ಠಾವಂತ ಆಯ್ತು, ஒரு டிசிப்ளின் ಆಯ್ತು. ಏಕ ஒரு ಸ್ಪೋರ್ಟ್ಸ್ನ ಎಂದನೆ ನಡ್ತಿ ತರೋಣು ಅಂಡಿಂಡು ಐಂಗ ಅಂದ ಕಾಲತ್ಲೆ ಕಾಡಿತಂತು. ಅಂದನೆ ಈ ಕುರಿಯು 23ನೇ ಕಾಲತ್ರ ಕ್ರಿಕೆಟ್ ಒಕ್ಕಡ ಒಕ್ಕಡ ಕ್ರಿಕೆಟ್ ನಮ್ಮೆನ ಹುದಿಕೇರಿಲಿ ಚಾಯ್ಲ ನಡ್ತಿನುಂಡು, ಎಲ್ಲಾರ್ಗೂ ಕಾಂಬ ಇದು. ಇಂಗಕ್ಕೆ ನಾ ಕುತ್ತುಳನಕ್ಕೆ ಕೊಡವ ಫ್ಯಾಮಿಲಿಲಿ ಚೆಕ್ಕೇರ ಒಕ್ಕ ಮಾತ್ರ ದಂಡು ಫ್ಯಾಮಿಲಿ ಟೂರ್ನಮೆಂಟ್ ಮಾಡಿ, ಕ್ರಿಕೆಟ್ ಅಂಡ್ ಹಾಕಿ. ನೇರಾಯ್ತು ಐಂಕೊರು ಬಲ್ಯ ಚಪ್ಪಾಳೆ ಬರಡು. ಜಾಸ್ತಿ ತಕ್ಕ ಬರಿಲ್ಲ ನಾನು, ಬೆದು ನೆತ್ತಿಗೆ ಪೋಯಿನುಂಡು, ಜನ ವೇಟ್ ಮಾಡಿನುಂಡು ನೆಕ್ಸ್ಟ್ ಪ್ರೋಗ್ರಾಮ್ ಎಂತೆಂದು. ಅಲ್ಲಿಂಜ ನಾಡ ஒரு ಚೆರಿಯ ಚೆಕ್ಕೇರ ಒಕ್ಕಕ್ಕೆ ಕಿರು ಕಾಣಿಕೆ, ನಾಡ ಪೊಣ್ಣು ಅಂಜು ಬರಂಡು ವೇದಿಕೆக்கு. ಚುಮ್ಮಣ್ಣ ಅಲ್ಲಿಂಜ ಪೆರಿಯಂಗ ಬಂತು ಕೇಟೋ ಒಂದು.
ನೋಟಿ ಅಳ್ತ ಎಲ್ಲ ಬೀತೋಳು ದಯವಿಚ್ತು ಜೋರಾನ ಕೈ ಕೊಟ್ಟು ಕೊಡ್ತಿತ್ತು ಇಂಗಕ್ಕೆ ಧನ್ಯವಾದತ್ನ ಈ ಸಂದರ್ಭ ಎಣ್ಣಿಯವನ.
ಪುನೋದಿಯು ಕ್ರಿಕೆಟ್ ನಮ್ಮೆನ ಇದೇ ಹುದಿಕೇರಿಲ್ ನಡ್ತಿಂಡುಳ್ಳದು ಇನ್ನಚ್ಚಕ್ಕೂ ಪೆರ್ಮೆರ ವಿಷಯ. ನಂಗಕ್ಕೆಲ್ಲರ್ಗೂ ನೆರಾಯ್ತು ಖುಷಿಯಪ್ಪ. ನಂಗಡ ஒரு ಹುದಿಕೇರಿ ಗ್ರಾಮತ್ಲು ಬಲ್ಲೆ ஒரு ಕ್ರಿಕೆಟ್ ಕಳಿ ನಮ್ಮೆನ ಈ ಕುರಿ ಚೆಕ್ಕೇರ ಒಕ್ಕಕಾರ ನಡ್ತಿಂಡುಳ್ಳಂತದ್ದು. ಕೊಡಗು ಎಣ್ಣೊಕಲೆ ಎಲ್ಲಾರ್ಗೂ ಗೊತ್ತುಳ್ಳನಕ್ಕೆ ಪೊರ್ಮೆತ್ರ ಹಿಂಗೆಲ್ಲ ಕ್ರೀಡೆಕ್ ಒತ್ತಾಸೆ ಕೊಡ್ಪಂತ ஒரு ಜಿಲ್ಲೆ ಅಣ್ಚೆಂಗಿ ಕೊಡಗು. ಕೊಡಗಲಿಂಚ ನಂಗ ಹೆಚ್ಚುಕೋ ಕಳಿಕಾರಳ ಪ್ರತಿಯೊರು ಕ್ರೀಡಾ ಕ್ಷೇತ್ರಕ್ಕೂ ಕೊಡ್ತಿತ್ತುಂಡು. ಕೊಡಗು ಎಣ್ಣೊಕಲೆ ಎಲ್ಲಾರು ಕ್ರೀಡೆಲಿಂಚ ನಂಗಳ ಗುರ್ತಿಚಿಡೋದು ಇನ್ನೊರು ಪೆರ್ಮೆರ ವಿಷಯ. ಕ್ರಿಕೆಟ್ ಕಳಿ ನಮ್ಮೆನ ನಡ್ತೋಣ್ಚೆಂಗಿ, ಪ್ರತಿಯೊರು ಕಳಿ ನಮ್ಮೆ ಆಚೆಂಗು ನಡ್ತೋಣ್ಚೆಂಗಿ ಆ ಒಕ್ಕಕಾರಡ ಶ್ರಮ ಅದತ್ಲೆ ಹೆಚ್ಚಕಿಪ್ಪ ಅನ್ನುವಂಥದ್ದು ಐಂಗಕ್ಕೆ ಗೊತ್ತದು. ನಂಗ ಬಂದಿತ್ತು ಕೂಡಿಯಾಡಿತ್ತು ಪೋಪ ಅದು ಅಚ್ಚಿಕೆ ಎಲ್ಲ ಅದಂಡ ಬಯ್ಯತ್ತು ಹೆಚ್ಚ ಕಳ್ರ ಶ್ರಮ ಇಪ್ಪ ಅನ್ನೋದು ನಂಗ ಅರ್ಂಜೋಲು. ಅನ್ನನೆ ಅಂತ ஒரு ಶ್ರಮ ಪಟ್ಟಿತ್ತು ಈ ಕಾಲತ್ರ 23ನೇ ಕಾಲತ್ರ ಇಕ್ಕಾಕಲೆ ಹಾಕಿ ನಮ್ಮೆನೋ ನಡ್ತಿತ್ತು, ಪುನೋದಿಯೋ ಕ್ರಿಕೆಟ್ ನಮ್ಮೆನೋ ನಡ್ತಿಂಡುಳ್ಳದು ನೇರಾಯ್ತು ಖುಷಿ ಪಡುವಂತ ವಿಷಯ. ನಾನು ಚೆಕ್ಕೇರ ಒಕ್ಕಕಾರಕ್ಕೆ ಅಭಿನಂದನೆ ಬಯಂದವಿ. ಅನ್ನನೆ ಇಲ್ಲಿ ಕೂಡಿಯಾಡಿಂಡುಳ್ಳಂತ 284 ಒಕ್ಕ, ಅದತ್ಲು 67 ಪೊಮ್ಮಕ್ಕಡ ಟೀಮ್ ಕೂಡ ಉಂಡು ಅನ್ನೋದು ಕೇಟ ನೆರಾಯ್ತು ಖುಷಿ ಆಪಂತ ವಿಷಯ. ಇಂಥ ஒரு ಕಳಿನಮ್ಮೆ ಕಾಲೋದಿ ಆಪನ ಕೊಂಡು ನಂಗ ಕೊಡವ ಪ್ರತಿಯೊರು ಒಕ್ಕಕಾರ ಬಂದಿತ್ತು ಕೂಡಿಯಾಡೋದೇ ಬಲ್ಲೆ ஒரு ಖುಷಿರ ವಿಷಯ. ಇಲ್ಲತೆ ಪೋಚಿಂಗ್ ನಂಗಕ್ಕೆ ಎಲ್ಲಿ ಎಲ್ಲಿ ಎಂತ ಏದು ಒಕ್ಕ ಉಂಡು, ಎಂತ ಹೆಚ್ಚಕ್ಕೆ ಜನ ಉಂಡು, ಎಂತ ಹೆಚ್ಚಕ್ಕೆ ಒಕ್ಕ ನಂಗಡ ಕೊಡಗಲು ಉಂಡು ಅನ್ನೋದೇ, ಎಂತ ಮನೆಪೆದ ಉಂಡು ಅನ್ನೋದೇ ಗೊತ್ತಿಪ್ಲ. ಇಂಥ ஒரு ಕಳಿನಮ್ಮೆ ಆಪನ ಕೊಂಡು ಕಾಲೋದಿ ನಂಗ ಪ್ರತಿಯೊರು ಒಕ್ಕಕಾರಳು ಬಂತು ಕೂಡಿಯಾಡೋಕುಳ್ಳ ஒரு ಅವಕಾಶ ಅಪ್ಪ ಇಲ್ಲಿ. ಅದಕ್ಲಿಂಚ ಎಲ್ಲರೂ ಬಂತು ಜೊತೆ ಕೂಡೋದು ಇನ್ನೂ ஒரு ಪೆರ್ಮೆರ ವಿಷಯ. ಇಕ್ಕಾಕಲೆ ಮಚ್ಚನ ಆಯ್ತು, ತುಂಬಾ ತಪ್ಪಂತ ಎಲ್ಲಾರ್ಕು ಬೋರ್ ಆಪ್ಚಿಡುಲೆ. ಇನ್ನೊಮ್ಮತ್ತೆ ನಾನು ಚೆಕ್ಕೇರ ಒಕ್ಕಕಾರಕ್ಕೆ ಅಭಿನಂದನೆ ಕೇಟಂಡು, ಅನ್ನನೆ ಕೊಡವಾಮೆ ಉಳಿಯೋದು ಬೊಳಿಯೋದು ಹೆಚ್ಚಕ್ಕೆ ನಂಗಕ್ಕೆ ಅವಶ್ಯವೋ, ಅನ್ನನೆ ಕೊಡವ ಉಳಿಯೋದು ಬೊಳಿಯೋದು ಕೂಡ ಆಚಕ್ಕೆ ಅವಶ್ಯ. ಪ್ರತಿಯೊಬ್ಬನ ಮನೇಲಿ ನೋಡ್ಚಂಗ್ ಒರೇ ಕುಂಜಿಪ್ಪ, ಅಟ್ಲೀಸ್ಟ್ ஒரு ದಂಡು ಮಕ್ಕಾಚಂಗು ಇಕ್ಕೊಂಡು ಅನ್ನುವಂಥದ್ದು ನಾಡ ஒரு ಅಭಿಪ್ರಾಯ. ಮೂಡಿ
ಹುದಿಕೇರ ಜನತಾ ಹೈಸ್ಕೂಲ್ ಪರಂಬುಲು ನಂಗ ಇಂದಿಕ ಚೆಕ್ಕೇರ ಕ್ರಿಕೆಟ್ ನಮ್ಮೆನ ಮೊಳಿಯೊಡೋಕು ಇಲ್ಲಿ ಬಂತು ಕೂಡಿತು. ಈ ಕಾರ್ಯತು ಕೂಡಿಯಾಡಿನೊಳ್ಳ ಚೆಕ್ಕೇರ ಒಕ್ಕಡ ಮುಕ್ರಿ ಚಂದ್ರಪ್ರಕಾಶ್ ಐಂಗಳೆ, ಅನ್ನನೆ ನಾಡ್ರ ತಕ್ಕ ಚೆಕ್ಕೇರ ರಾಜೇಶ್ ಐಂಗಳೆ, ಬಂದ ಎಲ್ಲ ಕನಪಟ್ಟ ಬೆಂದುವಳೆ. ಕೈಂಚ ಕಾಲ ಇದೇ ಸಮಯತ್ತು ಅಂಜಿಕೇರಿ ನಾಡು ಕೂಟಕಾರ ಇಲ್ಲಿ ஒரு 7-a-side cricket, 7-a-side hockey ಟೂರ್ನಮೆಂಟ್ನ ನಡೆಸಿ. ಅದೇ ಹಾಕಿ ಟೂರ್ನಮೆಂಟ್ ಚೆಕ್ಕೇರ ಒಕ್ಕಕಾರ ಇಂದಿಲ್ಲಿ ಕ್ರಿಕೆಟ್ ಕಳಿ ನಮ್ಮೆನ ನಡ್ತೋಕ ಕಾರಣ ಆಚಿ ಕಂಬ ನಾಡ ಅಭಿಪ್ರಾಯ. ಎಂತಂಚಿಂಗ್ ಚೆಕ್ಕೇರ ಒಕ್ಕಕಾರ ಕ್ರಿಕೆಟ್ ನಮ್ಮೆನ ನಡ್ತೋ ಇಂತಲೇ ಅಂದಲ್ಲ. ಈ ಹೈಸ್ಕೂಲ್ರ ಕಳಿ ಪರಂಬು ಚೆರಿಯದಾಯ್ತಿನ ಜನ ಕೊಂಡು ಐಂಗ ಹುದಿಕೇರ ಬದಲು ಬಾಳೆಲೆಲ್ ನಡ್ತೋರ ಅಭಿಪ್ರಾಯ ಐಂಗ ಗಿಂಜತ್ತು. ಈ ವಿಚಾರ ನಾಡ ಮನಸ್ಸುಗೂ ಬಂತಿಂತ ನಾನು ಐಂಗಡ ಕೂಡ ತಕ್ಕ ಪರಂದಿತ್ತು. ತಕ್ಕ ಪರಂದಂಚು ನಾಡ ಅಭಿಪ್ರಾಯ ನಣ್ಣ. ಏನಂಗಂಚಂಗಿ ನಿಂಗ ಪೋಯ್ತು ಬಾಳೆಲೆಲ್ ಕ್ರಿಕೆಟ್ ಕಳಿಕೂಟತ ನಡ್ತಚಂಗಿ ನಂಗಕ ಅಲ್ಲಿಗೆ ಬಪ್ಪಗು ಪೋಪకు ಕಷ್ಟ ಆಕು ಅನ್ಕೊಂಡು ಪ್ರಯತ್ನ ಪಟ್ಟಿತ್ತು ನಿಂಗ ಇಲ್ಲಿಯೇ ಕಳಿನ ನಡ್ತೋದು ನಲ್ಲದು ನಾಡ ಅಭಿಪ್ರಾಯತ್ನ ನಾನು ಅಣ್ಣನ. ನಾಡ ತಕ್ಕನ ಚೆಕ್ಕೇರ ಒಕ್ಕಕಾರ ತಪ್ಪಾಯ್ತು ಎಡ್ತೋಲೆಂದು ನಾನು ನಂಬಿ. ಅನ್ನನೆ ಈ ಅಂಜಿಕೇರಿ ನಾಡು ಕೂಟತ್ರ ಈ 7-a-side cricket ನಮ್ಮೆಕ್ ಮುಖ್ಯ ಬೆಂದು ಆಯ್ತು ಬಂದಂತ ಪೊನ್ನಣ್ಣಡ ಐಂಗಡ ಕೂಡ ಅಂಜಿಕೇರಿ ನಾಡು ಕೂಟಕಾರಳೆ ஒரு ಕೋರಿಕೆನ ಬೆಚ್ಚತೆ. ಎಂತಂಚಂಗಿ ಈ ಗ್ರೌಂಡ್ನ, ಈ ಪರಂಬನ ಅಭಿವೃದ್ಧಿ ಮಾಡೋಣ ಒಂದು. ಆಂಗ ಒತ್ತ ಪೋಲೆ MLA ಪೊನ್ನಣ್ಣ ಐಂಗ 25 ಲಕ್ಷ ರೂಪಾಯಿತು ಈ ಕಳಿಪರಂಬನ ಅಭಿವೃದ್ಧಿ ಮಾಡಿಚಿ, ತಡೆಗೋಡೆ ಪಿಂಜ ಇದಂಗುಳ್ಳಂತ ಎಂತ ವಿಸ್ತಾರ ಮಾಡುವಂತ ಒಂದು ಕೆಲಸತ್ನ ಮಾಡಿಚಿ. ಆನನೆ ಏದು ಈ ಕಳಿಪರಂಬು ಅಭಿವೃದ್ಧಿ ಆಚಿ ಆಂಡ ಕೂಡೆನ್ನೆ ನಂಗಕ್ಕೆ ಇನ್ನೊರು ಅವಕಾಶ ಕಿಡ್ಚಿ. ಸ್ಕೂಲ್ರ ವತಿಲಿಂಚಿ ಇಲ್ಲಿ ಜಿಲ್ಲಾ ಮಟ್ಟತ್ರ ஒரு ಮಕ್ಕಳ ಕ್ರೀಡಾಕೂಟ ನಡತ್ತುವಂತ ஒரு ಅವಕಾಶ ಬಾತು. ಅದೇ ನೇರತ್ತು ನಂಗ ಈ ಕಳಿಪರಂಬನ ಪುನಃ ಉದ್ಘಾಟನೆ ಮಾಡುವಂತ ஒரு ಕಾರ್ಯಕ್ರಮವೂ ಆಚಿ. ಆ ನೇರಕ್ಕೂ ಪೊನ್ನಣ್ಣನೈಂಗಳೇ ಮುಖ್ಯ ಬಿಂದು ಆಯ್ತು ಬಾತು. ಆ ನೇರತ್ತು ನಂಗಡ ಇನ್ನೊರು ಕೋರಿಕೆ ಬಾತು. ಎಂತ ಅನ್ಚಂಗಿ ಈ ಕಳಿಪರಂಬು ಅದು ನಂಗ ಆಡಳಿತ ಮಂಡಳಿಕಾರ ಪಿಂಜ ಚೆಕ್ಕೇರ ಕುಟುಂಬಸ್ಥಂಗ ಕೂಡಿಯಂಡು ನಂಗ ಇನ್ನೊರು ಕೋರಿಕೆನ ಬೆಚ್ಚತು. ಎಂತ ಅನ್ಚಂಗಿ ಇಂದಿಕ್ಕ ನಂಗ ಇಲ್ಲಿ ನಿಂದಿತ್ತು ಎಂತ ತಕ್ಕ ಪರಂದುಂಡು, ಅಳ್ತಿತ್ತು ನಿಂದಿತ್ತು ತಕ್ಕ ಪರಂದುಂಡು ಈ ಸಭಾ ಮಂಟಪ ಆ ಬರಿಲಿಂಜತ್ತು. ಆ ಬರಿಲಿಂಜಾನ ಕೊಂಡು ಇದು ಕ್ರಿಕೆಟ್ ಕಳಿಪಕ್ಕೆ ಗ್ರೌಂಡ್ ಕಮ್ಮಿ ಅಗಲ ಇಂಜತ್ತು. ಅಂದು ನಂಗಡ ಕೋರಿಕೆ ಎಂತ ಅನ್ಚಂಗಿ ಅಲ್ಲಿಂಜಂತ ಸಭಾ ಮಂಟಪನ ಈ ಬರಿಕ್ ನಂಗ ಅರ್ತಿದ್ ಬೆಚ್ಚತೆಂಗಿ, ತರ್ಕಿದ್ ಬೆಚ್ಚತೆಂಗಿ ಗ್ರೌಂಡ್ ಅಗಲಾಪ, ಅಲ್ಲಿ ಕ್ರಿಕೆಟ್ ಕಳಿಪಕ್ಕೆ ಸೌಕರ್ಯ ಆಪ ಅಂದ್. ಅದೇ ಪೋಲೆ ಆ ನಿಟ್ಟುಲು ಚೆಕ್ಕೇರ ಒಕ್ಕಕಾರ, ಸ್ಕೂಲ್ ಸಮಿತಿಕಾರ ಪಿಂಜ MLA ಪೊನ್ನಣ್ಣನೈಂಗ ಪ್ರಯತ್ನ ಪಟ್ಟಿತ್ತು ಈ ಕಳಿಪರಂಬು ಇಚ್ಚಕ್ಕೆ ಅಭಿವೃದ್ಧಿ ಆಪಕ್ಕೆ, ಇಲ್ಲಿ ಕ್ರಿಕೆಟ್ ನಮ್ಮೆ ಕಳಿಪಕ್ಕೆ ಅವಕಾಶ ಆಚಿ ಅನ್ಚಂಗಿ ತಪ್ಪಾಪ್ಲ. ಎನ್ನೇ ಎರಡು ಇಂದಿಕ್ಕ ನಂಗ ಇಲ್ಲಿ ಕ್ರಿಕೆಟ್ ಕಳಿ ನಮ್ಮೆನ ಮೊಳಿಯೊಡಕ್ಕೆ ಬಂದಿತ್ತು. ಇನ್ನೂ 41 ದಿನ ಇಲ್ಲಿ ಕ್ರಿಕೆಟ್ ಕಳಿ ನಮ್ಮೆ ನಡಪ. ಇದತ್ತು ಅಕ್ಕಲೆ ಎಲ್ಲ ಅಣ್ಣನಕ್ಕೆ 281 ಒಕ್ಕ ಕೂಡಿಯಾಡಿ ಉಂಡು. ಅದತ್ತು 64 ಪೊಮ್ಮಕ್ಕಡ ಟೀಮ್ ಕೂಡಿ ಉಂಡು. ಕಳಿಪ ಎಲ್ಲ ಒಕ್ಕಕ್ಕೂ ಐಂಗಡ ಒಕ್ಕಡ ಗುರುಕಾರಡ ನಲ್ಲದು ಮಾಡಿತ್ತು ನಲ್ಲ ರೀತಿயில் ಕಳಿ ನಡಪನಕ್ಕೆ, ಅನ್ನನೆ ಈ ಕಳಿರ ಪೆರುಮೆ ನಂಗಡ ದೇಶ ದಾಟಿದ ಹೊರದೇಶಕ್ಕೂ ಎತ್ತುವನಕ್ಕೆ ಆಡು. ಕೊಡವಾಮೆಯೂ ಎಲಂಗಡು, ಆಂಡ ಕೂಡೆ ಕೊಡವ ಕಳಿನಮ್ಮೆಯೂ ಎಲಂಗಡು, ಎಲ್ಲಾರ್ಗೂ ನಲ್ಲದಾಡನ್ನು ಕೇಟಂಡು ನಾಡ ದಂಡ ತಕ್ಕ ನೆನಪಿಸುಡಿ.
ಪೋಪ ನೇರಕ್ಕೆ ನಂಗ ಬಾಡೆಲೆ ನಿಪ್ಪಂಜಿ ಪೋಯ್ತು ಬಾರಿ ಒಣ್ಣುಲೆ. ಓಣಿಗೆ ಎತ್ತನೆ ಪೋಯ್ತೋ, ಗೇಟಿಗೆ ಎತ್ತನೆ ಪೋಯ್ತೋ, ಎಂಗಳ ಬುಟ್ಟಿತ್ತು ಐಂಗ ಪೋಕಣಕ್ಕೆ ಐಂಗ ಕಾರು ಪತ್ತಿತ್ತು ಮರೆ ಹಾಕಣಕ್ಕೆ ಪೋಯ್ತು ಬಾರಿ ಕೈ ಕಾಟಿತ್ತು ಪೋಪದು ಕೊಡವ ಪದ್ಧತಿ. ಇನ್ನನೆ ಬೈಂದು ಬಿರಿಯೋದು ಎಣಿಚಂಗಿ ಎಲ್ಲ ಕಾರ್ಬಾರ ತೀಂದ ಪಿಂಜ ಪೋಪ ನೇರത്തിൽ ஒரு ದಂಡು நல்ல ತಕ್ಕ ಪರ್ಂದಿತ್ತು ಆ ಬಂದ ಬೆಂದುವಳೋ ತಾಮನೆ ಮುಡಿಯೋಳೋ ಐಪದು ஒரு ಸಂಸ್ಕೃತಿ ಕೊಡವಾಮೆ. ಅದೇ ಪೋಲೆ ಇಕ್ಕ ಇಂದು ನಿಂಗ ಎಲ್ಲಾರು ಬಂದು ಕೂಡಿತುಳ್ಳೀರಾ, ಬಂದಿತ್ತು ನಂಗಡ ಕೂಡ ಕೂಡಿಯಾಡಿತ್ತು ನಂಗಡ ನಮ್ಮೆ ನಾಡರ ನಡಪು ನಾನು ಒಟ್ಟಿಯಂಡು ಖುಷಿ ಪಟ್ಟುತುಳ್ಳೀರಾ. ಇಕ್ಕ ನಿಂಗ ಎಲ್ಲಾರು ಉಂಡಿತ್ತು ಪೋಪಂತ ನೇರത്തിൽ ನಾನು ಎಲ್ಲಾರನ್ನೂ ஒரு ಎಂಗಕ್ಕೆ ಧನ್ಯವಾದ ಅನ್ನೋದು ಚೆಕ್ಕೇರ ಒಕ್ಕತ್ರ ஒரு ಧರ್ಮ. അതുപോലെ ಇಕ್ಕ ಇಂದು ನಂಗಡ ಈ ಕಾರ್ಬಾருக்கு ನಂಗಡ ಅಧ್ಯಕ್ಷನಾನಂತ ಚಂದ್ರಪ್ರಕಾಶ್ ರಾವ್ ಪೆರ್ತ್ ಚಾಯೋಡೆ ನಿಂಗಳೆಲ್ಲ ತಕ್ಕ ಪರಿಚಿಟ್ಟಿತ್ತು, ನಂಗಳೆಲ್ಲನೂ ಕೂಟಿಯಾಡಿತ್ತು, ವೇದಿಕೆಯಲ್ಲಿ ಎಲ್ಲನೂ ಸರಿ ಮಾಡಿ ತಂದಿತ್ತು. ಐಂಗಕ್ಕೆ ನಾನು ಒಕ್ಕತ್ರ ಪರವಾಯ್ತು ಧನ್ಯವಾದ ಅರ್ಪಿಸುಡಿ.
ಇನ್ನು ನಂಗಡ ಮುಖ್ಯ ಬೆಂದು ಆಯ್ತು ಬಂತಿಂಜಂತ ಅಜ್ಜಿಕುಟ್ಟಿರ ಪೊನ್ನಣ್ಣ ಐಂಗ, ಐಂಗಕ್ಕೆ ನಾನು ಅಕ್ಕಲೆ ಧನ್ಯವಾದ ಎಣ್ಣಿಯೆ. ಅಚ್ಚಂಗಿ ಐಂಗಡ ದಂಡಿಗೆರೆ ಎಣ್ಣದ ಪೋಚೆಂಗಿ ಇಂದು ಈ ನಾಡ ಭಾಷಣ ತಪ್ಪಿ ಪೋಪ. ಕೊಂಡ ಬಂತು ಐಂಗದು ಕೊಡ್ತಿತ್ತು ಅಂತೊರು ಒಕ್ಕ ನಂಗಡದು. ಆ ಒಕ್ಕತ್ತಲು ನಂಗ ಅಜ್ಜಿಕುಟ್ಟಿ ಚೆಕ್ಕೆ ನಂಗಡ ஒரு ಚಾಮುಂಡಿ ದೇವ ಉಂಡಿ. ಈ ಚಾಮುಂಡಿ ನಮ್ಮೆ ಅಪ್ಪ ನಂಗಡ ಊರ್ಲ ನಿಂಗೆ ಗೊತ್ತಿಪ್ಪಗಿಲ್ಲ. ಹೊರಮೆತ ಬೆಂದುವಕ್ಕೆ ಬಾರಿ ಪಾಪಕಲ್ಲ ನೋಟಿ. ಆ ಚಾಮುಂಡಿ ಕೊಂಡ ಪಿರಿಯೋ ನೇರത്തിൽ ನಂಗಡ ದಂಡು ಒಕ್ಕಕಾರಳ ಕಾಕುವ ಅಜ್ಜಿಕುಟ್ಟಿ ಚೆಕ್ಕೆ ಬರೋಂಡು. ಹೆಚ್ಚು ಕಮ್ಮಿ ಸೂತುಗಾಯಿ ಪೋಚೆಂಗಿ ಅಜ್ಜಿಕುಟ್ಟಿ ಚೆಕ್ಕರೆ ಆ ದೇವ ಕೊಂಡವೇ ದಾಟುಲೆ. ಅಜ್ಜಿಕುಟ್ಟಿ ಚೆಕ್ಕೆ ಇಲ್ಲ, ನಾ ಕೊಂಡ ದಾಟುಲೆ ಅನ್ನುವಂಥೊರು ನಂಗಡ ஒரு ಭಯಭಕ್ತಿ ಉಂಡು ನಂಗಡ ದೇವಕ್ಕೆ. ಅಚ್ಚಗೊರು ಪ್ರೀತಿ ವಿಶ್ವಾಸ ನಂಗಡ ಮೇಲೆ. ಅನ್ನನೆ ಅಜ್ಜಿಕುಟ್ಟಿ ಚೆಕ್ಕೆ ಅಂತ ஒரு ಒಕ್ಕತ್ತಿಗೆ ಬಂದ ಅಂತ ஒரு ಪೊನ್ನಣ್ಣಣ್ಣ ಅವು MLA ಆಯ್ತು. ನಂಗಕ್ಕೆ ಹಿಂಗ MLA ಅದಲ್ಲದೆ ಹಿಂಗ ಕೇಳಿಪಟ್ಟ ಲಾಯರ್ ಆಯ್ತುಂಡು. ಇನ್ನು ಪಿಂಜಕ್ಕೆ ಪ್ರಧಾನ ಮುಖ್ಯಮಂತ್ರಿರ ಕಾರ್ಯದರ್ಶಿ ಆಯ್ತುಂಡು. ಹಿಂಗೆ ಕೂಡಿ ನಂಗಕ್ಕೆ ಹಿಂಗ ನಂಗಡ ಊರುಕಾರ ಪೊನ್ನಣ್ಣು ಆಸೆ ಆ ಪ್ರೀತಿ ಉಂಡು. ಐಂಗಕ್ಕೆ ದೇವ ಇನ್ನು ಮಿಂಜಕ್ಕು ಐಂಡ ರಾಜಕೀಯ ಭವಿಷ್ಯ ಎಲಂಗಡು ಐಂಗಕ್ಕೆ ನಲ್ಲದಾಡು ಅಣಿಯಂಡು ಐಂಗಕ್ಕೆ ஒரு ಧನ್ಯವಾದ ಬೈಂದು. ಇನ್ನು ನಂಗಡೊರು ಇನ್ನೊರು ಬೆಂದು ನಂಗಡ ತೀತೀರ ಎಲ್ಲರನ್ನು ஒரு போಲೆ ಕಾಮಂತ ஒரு ವ್ಯಕ್ತಿತ್ವ. ಅಚ್ಚ ಬಲ್ಯ ಕೆಲಸದುಂಡೆಂಗಿ ಕೂಡಿ ಎಲ್ಲರೂ ಕೂಡ ಕೂಡಿಯಾಡುವಂತ ಒಂದು ಜನ ಕಿಟ್ಟೋದು ಕಮ್ಮಿ. ಅದು ಕೊಡವಕ್ಕೆ ಅವ್ರು ಬಲ್ಯ ಕೆಲಸಕ್ಕೆ ಹೋದ ಪಿಂಜ ಅಡಿಲೊಳ್ಳ ಜನ ಕಾಮದೇ ಇಲ್ಲ ಅಂತದ್ದು ತುಂಬಾ ಉಂಟು. ಅದೇ ನಂಗಡ ರೋಷನ್ ಅಪ್ಪಚ್ಚು ಐಂಗಡ ಸ್ವಭಾವ. ಅದು ನಂಗಡೊರು ಪುಣ್ಯ, ನಂಗಡ ಊರುಕಾರಡ ಎಂತ ಕಡ್ದಿಂಗ ಇಲ್ಲ ಇಲ್ಲ ಹಿಂಗ. ನಂಗೆ ಎಂತ ಬೋಂಡು ಐಂಡ ಪೋಂಡು ಆಫೀಸ್ಗೆ ಗೊತ್ತಾಪ ಅದರ ಪ್ರೀತಿ ಅನ್ನನೆ ಉಂಟು ಅಂತ. ಈಗ ನಂಗಡ ಕೂಡ ಐಂಡ ಅಮೂಲ್ಯ ಟೈಮ್ನ ಬಿಟ್ಟದು ಬಂದಿತ್ತು. ಹಂಗಕ್ಕೆ ನಾನು ನಂಗಡ ಒಕ್ಕದ್ರ ಪರವಾಯ್ತು ಅನಂತ ಅನಂತ ಧನ್ಯವಾದ ಬೈಂದು. ಬಾಳೆಯಡ ಸುಬ್ರಹ್ಮಣಿ ಕೊಡವಡತಲು ಕೊಡವ ನಂಗ ಬರೀ ರಾಜಕಾರಣಿಗಳೇ ಕಾಕು, ದುಡ್ಡು ಚಂದದ ಚೆನ್ನ ನಂಗ ಗುರ್ತು ಮಾಡೋದು ಕಮ್ಮಿ ಕೊಡವ. ನಂಗ ಬಾಳೆಯಡ ಸುಬ್ರಹ್ಮಣ್ಯನ ಹಾಕಿರ ಪರವಾಯ್ತು, ಇಡೀ ಎಲ್ಲ ಒಲಿಂಪಿಯನ್ನಡ ಪರವಾಯ್ತು. ನಂಗ ಬಾಳೆಯಡ ಸುಬ್ರಹ್ಮಣ್ಯನ ಇಲ್ಲಿ ಕಾಕಿತ್ತು. ನಂಗೆ ಎಲ್ಲ ಒಲಿಂಪಿಯನ್ನಡ ಪರವಾಯ್ತು ನಾನು ಇಲ್ಲಿ ಐಂಗಕ್ಕೆ ಧನ್ಯವಾದ ಬರ್ನ, ಐಂಗಕ್ಕೂ ವೈಯಕ್ತಿಕವಾಯ್ತು ಧನ್ಯವಾದ ಬೈಂದು. ಇನ್ನು ಕೀತಿಯಂಡ ಕಾರ್ಸನ್ ಕಾರ್ಯಪ್ಪಣ್ಣ ಐಂಗಡ ಬಗ್ಗೆ ಎಣ್ಣೋದಚ್ಚಂಗಿ ಇದಂಡ ಕಾಲ ಇನ್ನೂರು ಕಾಲ ಈ ಕ್ರಿಕೆಟ್ ನಮ್ಮೆ ನಡ್ಕಡು. ಐಂಡ ಬಗ್ಗೆ ಎಂತ ಒಂದು ಭಕ್ತ ಸಾಧು ಮನುಷ್ಯ, ಮಿತಭಾಷಿ, ನಲ್ಲೊರು ವ್ಯಕ್ತಿ, ಸಜ್ಜನ ஒரு ಮನುಷ್ಯ ಉಂಟು. ಐಂಗಡ ನೋಟಿ ನೋಟುಂಡು ನಂಗ ಅಂತ ஒரு ವ್ಯಕ್ತಿ ಇಲ್ಲಿ ಕೂಡಿಯಾಡಿತ್ತು. ಐಂಗಕ್ಕೆ ನಾನು ನಂಗಡ ಒಕ್ಕತ್ರ ಪರವಾಯ್ತು ಹೃದಯ ತುಂಬದ ಧನ್ಯವಾದ ಬೈಂದು. ಇನ್ನು ಚೇರಂಡ ಕಿಶನ್ ರೈಗ ஒரு ದಾನಿಯ. ನಾನು ನೋಟಿಯಂಡುಳ್ಳ ನಂಗಡ ಚುಮ್ಮಣ್ಣ ಅಣ್ಣಿಯಂಡಿಪ್ಪ. ನಂಗಡ ಏದೇ ஒரு ಮ್ಯಾಚ್ ಕಾಡು ಎಂತ ಐಂಗಡ ಪಕ್ಕ ಪೋಚೆಂಗಿ ದುಡ್ಡಿಲ್ಲ ಅಣ್ಣುಲೆ. ಎಂತದಲ್ಲ ದುಡ್ಡು ಪಣ ಇಕ್ಕು, ಮೆಟೀರಿಯಲ್ಸ್ ಇಕ್ಕು, ಎಲ್ಲ ತಪ್ಪಂಜಿ ನಂಗಕ್ಕೆ ಒಕ್ಕಕ್ಕೆ ಕುರುಡುದಂತ ಅಂತ ஒரு ದಾನಿಯಕ್ಕೆ ನಂಗಡ ಅಜ್ಜಪ್ಪೋ ಇನ್ನು ಮಿಂಜಕ್ಕೂ ಅಂತವ್ರ ಬಲ್ಯ ಮನಸ್ಸು ಕೊಡ್ಕಡು. ನಂಗಳೆಲ್ಲ ಕೂಡ ಕೂಡಿಯಾಡೋಕೆ ದುಡ್ಡು ತಪ್ಪಕ್ಕೂ ಕೂಡಿ ನಾನು ಐಂಗಕ್ಕೂ ಐಂಡ ಪಪ್ಪನು ಬಂದಿತ್ತು. ಐಂಡ ಪಪ್ಪ ಈ ವೇದಿಕೆ ಉಂಡು. ಐಂಗಕ್ಕೂ ಇಂದು ಕೊಡವ ಅಕಾಡೆಮಿರವರ ಅಧ್ಯಕ್ಷ ಆಯ್ತು ಕಾರ್ಬಾರ್ ನಡ್ತೇನೆ ಉಂಡು. ಐಂಗಕ್ಕೂ ಕೂಡಿ ನಾನು ಧನ್ಯವಾದ.
ಇನ್ನು ನಂಗಡ ಮಂಡಲ ನಾನು ಒಂದು ಧನ್ಯವಾದ. ಇನ್ನು ಕಳಿ ಪರಮನ ಕುಟ್ಟಂದಿ ಜನತಾ ಹೈಸ್ಕೂಲ್ ಆಡಳಿತ ಮಂಡಳಿಯ ಅಧ್ಯಕ್ಷ ಉಕ್ಕು ಕೂಡಿ ನಾನು ಧನ್ಯವಾದ ಬೈಂದವಿ. ಇಚ್ಚಬಲ್ಲಿ ஒரு ಸ್ಕೂಲ್ ನಂಗೆ ಎಲ್ಲ ಒರೇ ஒரு ಕಟ್ಟು ஒரு ಇದು ನಿಬಂಧನೆ ಇಲ್ಲತೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI Digital Media, ಇದು ಕೊಡಗಿನ ನಂಬರ್ 1 YouTube channel.